Hello, hi, ನಮಸ್ಕಾರ ಎಲ್ಲರಿಗೂ. Welcome back to my YouTube channel Hemashri diary. Last ವಿಡಿಯೋದಲ್ಲಿ ನಾವು Bijapur ಗೋಲ್ ಗುಂಬಜ್ ಇತಿಹಾಸನ ತಿಳ್ಕೊಂಡ್ವಿ. ಇವತ್ತು ನಾವು ಪುರಾತತ್ವ ಇಲಾಖೆಯನ್ನ ಹೊಂದಿರುವಂತಹ ಪುರಾತತ್ವ ಸಂಗ್ರಹಾಲಯನ ನೋಡ್ಕೊಂಡ್ ಬರೋಣ. ಸೊ ಇಲ್ಲಿ ನಾನು ಎಂಟ್ರೆನ್ಸ್ ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ನಮ್ಗೆ ದೊಡ್ಡ ದೊಡ್ಡದಾಗಿರುವಂತಹ ಫಿರಂಗಿಗಳು ಕಾಣಿಸುತ್ತೆ. ಇದು ಎಂಟ್ರೆನ್ಸ್. ಸೊ ಇಲ್ಲಿ ಸೈಡ್ ಅಲ್ಲಿ ಬಂದ್ರೆ ಇಲ್ಲಿ ಆರು ದೊಡ್ಡ ಫಿರಂಗಿಗಳನ್ನ ಇಟ್ಟಿದ್ದಾರೆ. ಸೊ ಇದು ಹಳೆ ಕಾಲದಲ್ಲಿ ರಾಜರು ಯುದ್ಧಕ್ಕೆ ಅಂತ ಆ ಯೂಸ್ ಮಾಡ್ತಿರೋಂತ ಫಿರಂಗಿಗಳು. ಇದರಲ್ಲಿ ಸೈಜ್ ತುಂಬಾ ಡಿಫ್ರೆನ್ಸ್ ಗಳಿದೆ, ನೀವು ನೋಡ್ಬೋದು ಇಲ್ಲಿ. ಆ, ಒಂದು ದೊಡ್ಡದಿದ್ರೆ ಒಂದಿಷ್ಟು ಅದಕ್ಕಿಂತ ಕಮ್ಮಿ ಸೈಜ್ ಅಲ್ಲಿ ಇದೆ. ಸೊ ಇಲ್ಲಿ ಡಿಸೈನ್ ಕೂಡ ಅಷ್ಟೇ ವಿಶೇಷವಾಗಿ ಮಾಡಿದ್ದಾರೆ, ತುಂಬಾನೇ ಸ್ಪೆಷಲ್ ಆಗಿ ಮಾಡಿರೋದು. ಸೊ ಒಳಗಡೆ ಹೋದ್ರೆ ನಿಮ್ಗೆ ತುಂಬಾ ಕಲಾಕೃತಿಗಳು ಸಿಗುತ್ತೆ, ಎಷ್ಟೊಂದು ಶಿಲ್ಪಕಲೆಗಳು ಸಿಗುತ್ತೆ. ಆಗಿನ ಕಾಲದಲ್ಲಿ ಡೋರ್ ಅಂತಾರಲ್ಲ, ಡೋರ್ ಟೆಂಪಲ್ಗೆ ಮಾಡಿರುವಂತ ಒಂದು ವ್ಯವಸ್ಥೆ ಅಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ, ಯಾವ ತರ ಡಿಸೈನ್ ಅಲ್ಲಿ ಇದೆ ಅಂತ ಹಳೆ ಕಾಲದದು. ಸೊ ಅದು ಕೂಡ ನಾವು ನೋಡ್ಬೋದು.
من نورت لواي متسينينا كله، من نورت لواي متسينينا كله، ونوسيني هذا السيلي ونوسيني هذا.
ಈಗ ನಾವ್ ಏನ್ ಬಂದಿದೀವಿ ಪುರಾತತ್ವ ಆ, ವಸ್ತು ಸಂಗ್ರಹಾಲಯ ಅನ್ನೋದು, ಇದನ್ನ ಗೋಲ್ ಗುಂಬಜ್ ಆರ್ಕಿಯಾಲಜಿಕಲ್ ಮ್ಯೂಸಿಯಂ ಅಂತಾನು ಹೇಳ್ತಾರೆ ಇಲ್ಲಿ. ಸೊ ಇದು ಗೋಲ್ ಗುಂಬಜ್ ಆಪೋಸಿಟ್ ಇರೋದು, ಇದು ನಕರ್ ಖಾನಾದಲ್ಲಿದೆ ಅಂತಾನು ಹೇಳ್ತಾರೆ. ಸೊ ಇದು ಇವಾಗ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ವ್ಯಾಪ್ತಿಗೆ ಒಳಪಡುತ್ತೆ ಇದು. ಸೊ ಇದನ್ನ ನಾವು ಆದಿಲ್ ಶಾ ಯಾವಾಗ ಕಟ್ಟಿದ್ರು ಅಂತ ನೋಡಿದ್ರೆ ಅವ್ರ ಟೈಮ್ ಅಲ್ಲಿ ಹದಿನಾರು ನೂರ ಮೂವತ್ತೊಂದರಲ್ಲಿ ಕಟ್ಟಿರೋ ಅಂತಹ ಬಿಲ್ಡಿಂಗ್ ಇದು. ಸೊ ಹದಿನಾರು ನೂರ ಮೂವತ್ತ ಒಂದರಲ್ಲಿ ಕಟ್ಟಿರೋದು. ಆಮೇಲೆ ಬ್ರಿಟಿಷ್ ಇದನ್ನ ಸ್ಥಾಪಿಸ್ತಾರೆ, ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಸ್ಥಾಪಿಸ್ತಾರೆ. ಸ್ವಲ್ಪ ವರ್ಷಗಳಾದ್ಮೇಲೆ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಇದೇನಾಗುತ್ತೆ, ಯಾರ್ ಕೈ ಬರುತ್ತೆ ಅಂದ್ರೆ ಜಿಲ್ಲಾಧಿಕಾರಿ ಯಾರಾಗಿರ್ತಾರಲ್ಲ, ಆ ಸೊ ಆ ಏರಿಯಾ ಜಿಲ್ಲಾಧಿಕಾರಿಗೆ ಕೊಡ್ತಾರೆ. ಸೊ ಇನ್ನೂ ಸ್ವಲ್ಪ ವರ್ಷಗಳು ಕಳೆದ್ಮೇಲೆ Indian Archaeological Survey of India ಏನಿದೆ ಅದು ಇದನ್ನ ವಶಪಡಿಸ್ಕೊಳ್ಳುತ್ತೆ. ವಶಪಡಿಸ್ಕೊಳ್ಳುತ್ತೆ ಅಂದ್ರೆ ಅದನ್ನ ಮೇಂಟೆನೆನ್ಸ್ ಎಲ್ಲ ಮಾಡೋದು ಇಂಡಿಯನ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್.
ಇಲ್ಲಿ ಟೋಟಲ್ ಏಟ್ ಗ್ಯಾಲರೀಸ್ ಇದೆ. ಸೊ ಏಟ್ ಗ್ಯಾಲರೀಸ್ ಅಲ್ಲೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೂ ಜಾಸ್ತಿ ನಮ್ಗೆ ಕಲೆಕ್ಷನ್ಸ್ ಕಾಣಿಸುತ್ತೆ. Bijapur ಸುತ್ತಮುತ್ತ ಏನೇನ್ ಸಿಗುತ್ತೋ ಆ ವಸ್ತುಗಳನ್ನ ತಂದು ಇಟ್ಟಿದ್ದಾರೆ ಇಲ್ಲಿ ಡಿಸ್ಪ್ಲೇಗೆ ಅಂತ. ಸೊ ಮೊಘಲ್ ಮತ್ತೆ ರಜಪೂರ್ ಸ್ಟೈಲ್ ಅಲ್ಲಿರುವಂತ ಚಿಕಣಿ ವರ್ಣಚಿತ್ರಗಳು ತುಂಬಾನೇ ಇಲ್ಲಿ ಕಾಣ್ ಸಿಗುತ್ತೆ ನಮ್ಗೆ, ನೋಡಕ್ ಸಿಗುತ್ತೆ. ಆಮೇಲೆ ಇಲ್ಲಿ ರಾಮರಾಯರ ತಲೆ, ರಾಮರಾಯರ ತಲೆಯಲ್ಲಿ ಮೋಸ್ಟ್ಲಿ ಸುತ್ತಮುತ್ತ ಅಷ್ಟ್ ಮಾತ್ರ ಸಿಕ್ಕಿದೆ ಅನ್ಸುತ್ತೆ, ಫುಲ್ ಏನ್ ಸಿಕ್ಕಿಲ್ಲ. ಸೊ ಆ ತಲೆ ಮಾತ್ರ ಡಿಸ್ಪ್ಲೇ ಇಟ್ಟಿದ್ರು. ಕಾಣಿಸ್ತಾ ಇದೆ ನಿಮ್ಗೆ ಇಲ್ಲಿ ರಾಮರಾಯನ ತಲೆ ಅಂತ ಅಲ್ಲಿ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಸೊ ಇದನ್ನ ಡಿಸ್ಪ್ಲೇ ಇಟ್ಟಿದ್ರು. ಆಮೇಲೆ ಶಾಸನಗಳು, ತುಂಬಾ ವೆರೈಟಿ ಶಾಸನಗಳು ನಮ್ ಕಣ್ಣಿಗೆ ಬಿತ್ತಲ್ಲಿ. ಮಹಾಕೂಟ್ರು ಇದ್ದಂತಹ ಆ ಟೈಮ್ ಸ್ತಂಭ ಇರುತ್ತಲ್ಲ, ಅಂದ್ರೆ ಪಿಲ್ಲರು, ಆ ಶಾಸನ ಕೂಡ ಇಲ್ಲಿ ಇಟ್ಟಿದ್ದಾರೆ. ಏಳನೇ ಮತ್ತು ಎಂಟನೇ ಶತಮಾನದ ವೀರಗಲ್ಲುಗಳು ಅಂತಾರಲ್ಲ, ಆ ವೀರಗಲ್ಲುಗಳು ಐಹೊಳೆ ಐಹೊಳೆಯಲ್ಲಿ ನಾವು ಆಕ್ಚುಲಿ ನೋಡ್ಬೇಕಾದಂತ ಎಂಟನೇ ಶತಮಾನದ ಕಲ್ಲಿನ ಗಣೇಶ ಇದೆ. ಸೊ ಆ ಕಲ್ಲಿನ ಗಣೇಶ ಕೂಡ ಇಲ್ಲಿ ಇಟ್ಟಿದ್ರು. ಸೊ ಶಾಸನಗಳು ತುಂಬಾ ಇದೆ, ಅದ್ರಲ್ಲಿ ತುಂಬಾನೇ ಡೀಟೇಲಿಂಗ್ ಇತ್ತು. ಸ್ವಲ್ಪ ಪ್ರಾಣಿಗಳನ್ನ ಡಿಸ್ಪ್ಲೇ ಮಾಡಿದ್ರು. ಸೊ ಆಗಿನ ಕಾಲದ ಯಾವ್ದ್ಯಾವ್ದು ಆಚರಣೆಗಳಿರ್ತಲ್ಲ ಅದನ್ನ ಕೂಡ ಡಿಸ್ಪ್ಲೇ ನಾವು ನೋಡ್ಬೋದು. ಆದ್ಮೇಲೆ ಆ ಎಂಟು ತೋಳುಗಳನ್ನ ಹೊಂದಿದಂತಹ ಒಂದು ಹನ್ನೊಂದನೇ ಶತಮಾನದ ನಟರಾಜ ಮೂರ್ತಿನೂ ನಾವು ನೋಡ್ಬೋದು ಇಲ್ಲಿ. ಮತ್ತೆ ಹದ್ನಾಲ್ಕನೇ ಶತಮಾನದ ಪಾರ್ಶ್ವನಾಥ ಅಂತ ಒಂದು ಆ, ಶಿಲ್ಪ ಇದೆ, ಅದನ್ನ ಕೂಡ ಇಲ್ಲಿ ಇಟ್ಟಿದ್ರು. ಸೊ ಹಳೆ ಕಾಲದ ಏನೇನಿತ್ತೋ, ಯಾವ್ಯಾವ ಎಂಟನೇ ಶತಮಾನದ ಹನ್ನೊಂದನೇ ಶತಮಾನದ್ದು ಆ ಶಿಲ್ಪಕಲೆಗಳಾಗ್ಲಿ ಮತ್ತೆ ಆ ಲಿಪಿಗಳಾಗ್ಲಿ ಆಮೇಲೆ ಶಾಸನಗಳು, ಇವು ತುಂಬಾನೇ ಇಂಪಾರ್ಟೆಂಟ್. ನಮ್ ಈಗಿನ ಜನಕ್ಕೆ ನಾವು ಹಳೇದನ್ನ ತಿಳ್ಕೊಬೇಕು ಅಂತ ಅಂದ್ರೆ ಇದನ್ನೆಲ್ಲ ನಾವು ಸೇವ್ ಮಾಡಿ ಇಡ್ಲೇಬೇಕು, ನಮ್ ಮುಂದಿನ ಪೀಳಿಗೆಗೂ ನಾವು ಇಡ್ಲೇಬೇಕಲ್ವಾ. ಸೊ ಇದನ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಲ್ಲಿ. ಇವಾಗ ನಾವು ಮೇಲಿನ ಗ್ಯಾಲರಿಗೆ ಹೋಗ್ತಾ ಇದೀವಿ. ಮೇಲಿನ ಗ್ಯಾಲರಿಲಿ ಅವ್ರ ಹಳೆ ಕಾಲದ ರಾಜರ ಫೋಟೋಸ್, ಆಮೇಲೆ ಫೋಟೋಸ್ ಅಂದ್ರೆ ಆಗಿನ ಕಾಲದಲ್ಲೆಲ್ಲ ಫೋಟೋಸ್ ಎಲ್ಲ ಇರ್ತಿರ್ಲಿಲ್ಲವಲ್ಲ, ಕ್ಯಾಮ್ರಾ ಎಲ್ಲ ಇರ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಪೇಂಟಿಂಗ್ಸ್ ಎಲ್ಲ ಇರುತ್ತೆ. ಸೊ ಆ ಪೇಂಟಿಂಗ್ ಗಳು ತುಂಬಾನೇ ಆ, ಎಷ್ಟು ಅಂದ್ರೆ ಚೆನ್ನಾಗ್ ಬಿಡಿಸಿದ್ರು ಆಗಿನ ಕಾಲದ ರಾಜರದ್ದು ಪೇಂಟಿಂಗು, ಆಮೇಲೆ ಅವ್ರ ಮಕ್ಕಳದು, ಅವ್ರ ಹೆಂಡತಿದು, ಆಮೇಲೆ ಬುಕ್ಸ್, ಕುರಾನ್ ಇರುತ್ತಲ್ವಾ, ಕುರಾನ್ ಕೂಡ ಡಿಸ್ಪ್ಲೇ ಇಟ್ಟಿದ್ರು. ಕಾಯಿನ್ಸ್ ಇರುತ್ತಲ್ಲ, ಇದು ತುಂಬಾನೇ ಇಂಪಾರ್ಟೆಂಟ್. ಕಾಯಿನ್ಸ್ ಎಲ್ಲ ಆಗಿನ ಎಷ್ಟನೇ ಶತಮಾನ ಹಳೇದಂತ ನಮ್ಗೆ ಗೊತ್ತಾಗುತ್ತೆ. ಸೊ ತುಂಬಾ ಜನ ಅದ್ರ ಮೇಲ್ಗಡೆ ರಿಸರ್ಚ್ ಮಾಡ್ತಾ ಇರ್ತಾರೆ. ಅಂತವ್ರಿಗೆಲ್ಲ ಈ ಕಾಯಿನ್ಸ್ ಆಗ್ಲಿ, ಆಮೇಲೆ ಈ ಹಳೆ ಬಟ್ಟೆಗಳು ಸಿಗುತ್ತಲ್ಲ, ಆಮೇಲೆ ಶಾಸನಗಳು ಸಿಗುತ್ತಲ್ಲ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ತುಂಬಾನೇ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದಾರೆ ಅವರು. ಇಲ್ಲಿ ಕಾಣ್ತಿರೋಂತಹ ಇದು ಕಲೆಗಳಿದೆಯಲ್ಲ, ಕಲೆಗಳಂದ್ರೆ ಇನ್ the in the sense ಅದೇನದು ಪಾಟ್ಸ್. ಸೊ ಅದನ್ನ ಆಗಿನ ಕಾಲದ ಚೈನಾ ವೇರ್, ರಾಜರು ಯೂಸ್ ಮಾಡ್ತಿದ್ದಂತಹ ಚೈನಾ ವೇರ್ ಪಾಟ್ಗಳಿದೆಲ್ಲ.
ಕವರ್ ಮಾಡು. ಅವಾಗ ಸಿಕ್ಕಿದ್ದು ನೋಡಿ.
ರಾಜರು ಯೂಸ್ ಮಾಡ್ತಿದ್ದಂತಹ ಅಥವಾ ಡ್ರಿಂಕ್ಸ್ ಆರ್ ಸಮಥಿಂಗ್ ಏನಕ್ಕೋ ಯೂಸ್ ಮಾಡ್ತಿರ್ತಾರಲ್ವಾ, ಸೊ ಆ ತರದ್ ಎಲ್ಲಾನು ಇಟ್ಟಿದ್ರು. ಆಮೇಲೆ ಗಾಳಿ ಬೀಸ್ಕೊಳಕ್ಕೆ ಅಂತ ಇಟ್ಟಿರ್ತಾರಲ್ಲ, ಆ ತರದ್ ಕಲರ್ಫುಲ್ ಆಗಿತ್ತು ನೋಡಕ್ಕೆ. ಆಮೇಲೆ ಪಾತ್ರೆಗಳು, ವೆಸಲ್ಸ್ ಕೂಡ ಅದ್ರ ಮೇಲೆ ಡಿಸೈನ್ ನೋಡಿ ಆಗಿನ ಕಾಲದಲ್ಲಿ ಎಷ್ಟು ಡೀಟೇಲಿಂಗ್ ಆಗಿ ಮಾಡ್ತಿದ್ರು ಅಂದ್ರೆ, ಆ ಮೆಟಲ್ ಮೇಲ್ಗಡೆ ಡಿಸೈನಿಂಗು, ಮತ್ತೆ ಮಣ್ಣಿನ ಪಾತ್ರೆಗಳ ಮೇಲಿರಂತ ಡಿಸೈನ್ಗಳು, ಆಮೇಲೆ ಕತ್ತಿಗಳು, ಕತ್ತಿಗಳು ಅಂದ್ರೆ ಯುದ್ಧದ ಟೈಮಲ್ಲಿ ಯೂಸ್ ಮಾಡ್ತಿರೋಂತಹ ವೆಪನ್ಸ್ ಕೂಡ ಇತ್ತು. ಆಮೇಲೆ ಇಲ್ಲಿ ಬ್ಲಾಕ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಓವರ್ ಕೋಟ್ ಅಂತಾರಲ್ಲ, ಆ ತರ ಏನಾದ್ರೂ ಆಮ್, ಏನೋ ಹೊಡೆಯಕ್ಕೆಲ್ಲ ಬಂದಾಗ ಅದರಿಂದ ತಪ್ಪಿಸ್ಕೊಳ್ಳಕ್ಕೆ. ಆಮೇಲೆ ಈ ತರದ್ದೆಲ್ಲ ನೋಡಿದೀರಾ ಅಲ್ವಾ, ಇದೇನಂತಾರೆ ಯುದ್ಧದಲ್ಲಿ ಯೂಸ್ ಮಾಡ್ತಾರಲ್ಲ ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಅಂತ, ಸೊ ಅದು ಕೂಡ ಡಿಸ್ಪ್ಲೇ ಇತ್ತು. ಇವೆಲ್ಲ ಆಗಿನ ಕಾಲದ ರಾಜರು ಯೂಸ್ ಮಾಡಿರೋಂಥ ಇದು ಪ್ರೊಟೆಕ್ಷನ್ ನೋಡಿ, full body protection, upper body protection ಗೆ ಹಾಕೊಳ್ಳೋದು ಇದು. ಸೊ ಯುದ್ಧದ ಟೈಮ್ ಅಲ್ಲಿ ಇವ್ರು ಯಾವ ತರ ಫಿರಂಗಿಗಳು ನೋಡಿದ್ರಲ್ವಾ, ಫಿರಂಗಿಗಳಿಗೆ ಗುಂಡುಗಳನ್ನ ಯಾವ ತರ ತುಂಬ್ತಾ ಇದ್ರು ಅಂದ್ರೆ ಈ ತರ ಗುಂಡುಗಳು ಆ ಕಾಣಿಸ್ತಾ ಇದೆ ಅಲ್ಲ, ಎಷ್ಟೊಂದು ಡಿಸ್ಪ್ಲೇ ಇಟ್ಟಿದಾರಲ್ಲ, ಇದೇ ತರ ಗುಂಡುಗಳನ್ನ ಅದ್ರಲ್ಲಿ ಆ ಫಿಲ್ ಮಾಡ್ಬಿಟ್ಟು ಹಿಂದ್ಗಡೆ ಮದ್ದನ್ನ ಹಾಕ್ಬಿಟ್ಟು ಅದನ್ನ ಸಿಡಿಸ್ತಾ ಇದ್ರು. ಸೊ ಹಂಗಾಗಿ ಅಲ್ಲಿ ಹೋಗ್ಬಿಟ್ಟು ಅದು ಬ್ಲಾಸ್ಟ್ ಆಗ್ತಾ ಇತ್ತು, ಅಪೋಸಿಟ್ ಯಾರು ಇರ್ತಾರಲ್ಲ ಅವ್ರಿಗೆ ಬ್ಲಾಸ್ಟ್ ಮಾಡಕ್ಕೆ ಅಂತ. ನೆಕ್ಸ್ಟ್ ನಮ್ಗೆ ಎಲ್ಲಿ ಹೋಗ್ಬೇಕಂತ ನಿಜ ಗೊತ್ತಿಲ್ಲ. ಸೊ ಝೀರೋ ನಾಲೆಜ್ ಇಂದ ಗೂಗಲ್ ಮಾಡ್ಕೊಂಡು ಹೊರಟ್ವಿ. ಸೊ ನಮಗ್ ಸಿಕ್ಕಿದ್ದು ainapur ಹತ್ರ ಇರುವಂತಹ ಒಂದು ಬ್ಯೂಟಿಫುಲ್ ಪ್ಯಾಲೇಸ್. ಅದು ಅರ್ಧ ಕಟ್ಟಿರೋದು, ಇನ್ನೂ ಫುಲ್ ಆಗಿರ್ಲಿಲ್ಲ, ಅಂದ್ರೆ ಫುಲ್ ಆಗೇ ಇಲ್ಲ ಅದು.
ಏನ್ರಿ ಮಾಹಿತಿ?
ಸೊ ಅರ್ಧ ಕಟ್ಟಿರುವಂತಹ ಮಹಲ್ಗೆ ಹೋಗಿವಿ. ಸೊ ಇದಕ್ಕ ಎರಡು ಹೆಸರದಾವ್, ಶಾ ಮಹಲ್ ಅಂತಾನು ಕರೀತಾರ, ಜಾನ್ ಬೇಗಂ ಮಹಲ್ ಅಂತಾನು ಕರೀತಾರ. ಸೊ ಇದು ainapur ಅಂದ್ರೆ ಬಿಜಾಪುರದಿಂದ ಮೂರ್ ಕಿಲೋಮೀಟರ್ ದೂರ ಇರುವಂತಹ ainapur ಊರು ಊರಂತದ, ಅಲ್ಲಿ ನಿಮ್ಗೆ ಸಿಗುತ್ತಿದ್ದು. ಈ ಜಾಗದ ಬಗ್ಗೆ ನಿಜ ಏನೂ ಗೊತ್ತಿಲ್ಲ. ಇಷ್ಟು ಬ್ಯೂಟಿಫುಲ್ ಇರೋ ಪ್ಲೇಸ್ ಫುಲ್ ಕಟ್ಬೇಕಿತ್ತು ಆಕ್ಚುಲಿ, ಫುಲ್ ಕಂಪ್ಲೀಟ್ ಆಗಿದ್ರೆ ಚಲೋ ಇರ್ತಿತ್ತೋ ಏನೋ. ನಾ ಪ್ಲೇಸ್ ನೋಡ್ಕೊಂಡ್ ನೋಡ್ಕೊಂತ ಅದ್ರ ಬಗ್ಗೆ ತಿಳ್ಕೊಬೇಕಂತ ಹೇಳಿ ಅಲ್ಲೇ ಗೂಗಲ್ ಓಪನ್ ಮಾಡಿ ಆ, ನಾನು ನಮ್ ಬ್ರದರು ಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ ಏನೇನೈತೆ ಅಂದ್ರೆ. ಗೂಗಲ್ನಾಗೂ ಅಷ್ಟೊಂದೆಲ್ಲ ಇನ್ಫಾರ್ಮೇಶನ್ ಇದ್ರ ಬಗ್ಗೆ ಇಲ್ಲ. ಸೊ ಹಾಗಾಗಿ ಅಲ್ಲಿರೋರ್ನ ಕೇಳ್ಬೇಕಂತಂದ್ರು ಅಲ್ಲಿ ಯಾರು ಜನಾನು ಇರ್ಲಿಲ್ಲ.
ಇದು ಗಗನ್ ಮಹಲ್ ಎಲ್ಲ ಒಂದ ಗಗನ್ ಮಹಲ್ ಅಂದ್ರು ಒಂದ.
ಸೊ ಹಂಗಾಗಿ ನಾವು ಗೂಗಲ್ ಅಲ್ಲೇ ಎಷ್ಟು ಇನ್ಫಾರ್ಮೇಶನ್ ಸಿಗುತ್ತೋ ನಾವು ಅಸಂಪ್ಷನ್ ಇಂದ ಹಿಂಗಿರ್ಬೋದು ಹಾಗಿರ್ಬೋದು ಅಂತ ಹೇಳಿ ಅನ್ಕೊಂಡ್ ಹೋದ್ವಿ.
ಅರಕಮಾನ್ ಹೆಂಗ್ ಅರ್ಧಂಬರ್ಧ ಕಟ್ಟಿ ಬಿಟ್ಟಾರಲ್ಲ, ಇದನ್ನು ಕೂಡ ಅಪೂರ್ಣ ಕಟ್ಟಡ ಅಂತ ಕರೀತಾರ. ಇದು ಆದಿಲ್ ಶಾ ಅವರ ಹೆಂಡತಿ ಆದಂತಹ ಯಾರು?
ಜಹಾನ್ ಬೇಗಂ.
ಜಾನ್ ಬೇಗಂ. ಹಾ, ಜಾನ್ ಬೇಗಂ ಅವರ ಸಮಾಧಿ ಅಂತ ಹೇಳ್ತಾರೆ ಇದನ್ನ.
ಹಾ.
ಸೊ ಈ ಸಮಾಧಿಗಳು ನನ್ಗೆ ಇನ್ನೂ ಒಂದ್ ಕನ್ಫ್ಯೂಷನ್ ಐತಿ, ಅಲ್ಲಿ ಸಮಾಧಿ ಐತಿ, ಇಲ್ಲಿ ಸಮಾಧಿ ಐತಿ, ಆಕ್ಚುಲ್ ಸಮಾಧಿ ಎಲ್ಲೈತಿ ಅಂತ ಗೊತ್ತಿಲ್ಲ.
ಈಗ ಸುಲ್ತಾನನಿಗೆ ಮೂರ್ ಜನ ಹೆಂಡತಿಯರಿದ್ರು ಅಂತ.
ಹಾ.
ಸೊ ಆ ಮೂರ್ ಜನ ಹೆಂಡತಿಯರಲ್ಲಿ ಜಹಾನ್ ಬೇಗಂ ಕೂಡ ಒಬ್ಬ ಪ್ರಿಯವಾಗಿರ್ತಕ್ಕಂಥ ಹೆಂಡತಿ.
ಹ್ಮ್.
ಇಲ್ಲಿ ನಾವು ನೋಡ್ ಅಂದ್ರೆ ಆ ಕಡೆ ನಾಲ್ಕು ಅಂತಸ್ತಿಂದು, ಅಂದ್ರೆ ಇಲ್ಲಿ ಮೂರ್ ಅಂತಸ್ತು ಕಾಣ್ಲಿಕ್ಕತ್ತದ, ಈ ಕಡೆ ನಾಲ್ಕು ಅಂತಸ್ತು ಆಗಿರ್ತಕ್ಕಂಥದ್ದು.
ಹ್ಮ್. ಇಲ್ಲಿ ಕುತ್ಕೊಂಡ್ಬಿಡ್ ನಾನು.
ಹಾ.
ಆ, ಇಲ್ಲಿ ನಾವು ನೋಡ್ಬೋದು ಮಧ್ಯದಲ್ಲಿ ಏನೊಂದು ಸಮಾಧಿಯ ಸ್ಥಳ ಕಾಣ್ತಾ ಇದೆ ಅಲ್ಕ.
ಹ್ಮ್
ಸೊ ಇದು ನೋಡ್ತಕ್ಕಂಥವ್ರಿಗೆ ಸ್ವಲ್ಪ ಏನಪ್ಪ ಇದು ಅರ್ಧಂಬರ್ಧ ಕಟ್ಟಡ ಅಂದ್ರೆ ಅರ್ಧಕ್ಕೆ ನಿರ್ಮಾಣವಾಗಿ ಬಿಟ್ಟಿರ್ತಕ್ಕಂಥದ ಅಂತಕ್ಕಂಥ ಕನ್ಫ್ಯೂಷನ್ ಮೂಡಿಸುತ್ತೆ ಅಕ್ಕರ.
ಹ್ಮ್ ಹೌದೌದು ನಿಜ.
ಆದ್ರೆ ಇದರ ಹಿನ್ನೆಲೆ ಏನಂತ ಗೊತ್ತಾಗ ಸಾಕಷ್ಟು ಮಾಹಿತಿಗಳ ಕೊರತೆ ಅದು ಕಾಣ್ಲಿಕ್ಕತ್ತದಕ್ಕ.
ಹ್ಮ್ ಹ್ಮ್ ಅಷ್ಟೊಂದ್ ಮಾಹಿತಿ ಇಲ್ಲ ಇದು.
ಅಂದ್ರ ನಿಜವಾಗ್ಲೂ ಇದು ಯಾಕೆ ಅರ್ಧಕ್ಕ ನಿಂತು ಅಂತಕ್ಕಂಥದ್ದು, ಈ ಜಹಾನ್ ಬೇಗಂ ಮಹಲ್ ಐತಿ ಅಂತಕ್ಕಂಥದ್ದೇ ಬಹಳ ಜನರಿಗೆ ಗೊತ್ತಿಲ್ಲಕ್ಕ.
ಹ್ಮ್ ಹ್ಮ್
ಇಂಥದ್ದು ಒಂದು ಸ್ಥಳ ವಿಜಯಪುರದಲ್ಲಿ ಐತಿ ಅಂತಕ್ಕಂಥದ್ದು. ಇದು Bijapur ಹತ್ತಿರ ಇರ್ತಕ್ಕಂಥ ainapur ಅಂತ ಏನದೆ ಅಲ್ಲಕ್ಕ, ಆ ಹಳ್ಳಿಯಲ್ಲಿ ಇರ್ತಕ್ಕಂಥ ಒಂದು ಜಹಾನ್ ಬೇಗಂ ಅವರ ಸ್ಮಾರಕ, ಹ್ಮ್ ಅವರ ಸಮಾಧಿ ಸ್ಥಳ ಅಂತ ಹೇಳ್ಬಿಟ್ಟು ಕರಿತೀವಿ.
ainapur, ಹೌದೌದು ಸ್ಮಾರಕ ನಿಜ. ಹ್ಮ್
ಇಲ್ಲಿ ಕಾಮನ್ ಆಗಿ ಮಾತಾಡ್ತಕ್ಕಂಥವ್ರು ಏನ್ ಮಾಡ್ತಿರ್ತಾರ, ಈಗ ಆದಿಲ್ ಶಾ ಅವರ ಹೆಂಡತಿ ಆಗಿರ್ತಕ್ಕಂಥ ಬೇಗಂ ಅಂದ್ರೆ ಇಲ್ಲಿ ಜಹಾನ್ ಬೇಗಂ ಅವ್ರ ಹೆಸರು.
ಹ್ಮ್ ಹ್ಮ್
ಇಲ್ಲಿ ಸ್ಥಳೀಯ ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರ ಜಹಾನ್ ಬೇಗಂ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥದ್ದು ರೂಢಿಯಲ್ಲಿ ಇಲ್ಲ ಇದು.
ಹ್ಮ್ ಹ್ಮ್
ನಾವು ಜಹಾನ್ ಬೇಗಂ ಅಂತೇಳಿ ಆ, ಕೆಲವೊಂದಿಷ್ಟು ಮಾಹಿತಿಗಳನ್ನ ಬಲ್ಲವರಿಂದ ತಿಳಿದು ಕೊಟ್ಟು ಹೇಳಿರ್ತಕ್ಕಂಥದ್ದು.
ಹ್ಮ್
ಆದ್ರೆ ಇಲ್ಲಿ ಬಂದು ಕೇಳಿದ್ರು ಇದು ಕಟ್ಟಡದ ಹೆಸರು ಏನಂತ ಕೇಳಿದ್ರೆ ಶಾ ಬೇಗಂ ಹೇಳ್ತಕ್ಕಂಥದ್ದೇ ಶಾ ಬೇಗಂ ಅವರ ಕಟ್ಟಡ.
ಹ್ಮ್ ಶಾ ಬೇಗಂ ಅಂತಾರೆ.
ಈ ಶಾ ಬೇಗಂ ಅಂದ್ರೆ ಯಾರು?
ಹ್ಮ್
ಶಾ ಅವರ ಹೆಂಡತಿ, ಅವರ ಒಂದು ಸ್ಮಾರಕದ ಕಟ್ಟಡ ಇದು ಆಗಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿತಾ ಹೋಗತಕ್ಕ.
ಹ್ಮ್ ಹ್ಮ್
ಮೇಲ್ಗಡೆ ಹತ್ತಕ್ಕಂಥ ಒಂದು ಕೆಲಸ ಮಾಡೋಣ, ಯಾವ ರೀತಿಯಾಗಿ ಕಟ್ಟಡದ ಅವಶೇಷಗಳಿದಾವ ಅಂತಕ್ಕಂಥದ್ದು ನೋಡೋಣ. ನೋಡಲಿ ತುಂಬಾನೇ ಇಲ್ಲಿ ಇಲ್ಲ ಇಲ್ಲ ಲಾಲು ಅದು ಎಲ್ಲರೂ ಹಾಕೊಂಡು ಹೋಗಿರ್ತಾರೆ.
ಚಪ್ಲಿ ನೋಡು ಅಲಾವ್ ಐತಿಲ್ಲ, ಚಪ್ಲಿ ಅಲಾವ್ ಐತಿಲ್ಲ ನೋಡು.
ಆ ನೋಡ್ಬೋದಕ್ಕ ಇಲ್ಲಿ ತುಂಬಾನೇ ಸ್ವಲ್ಪ ಕಷ್ಟ ಆಗತ್ತೆ ಬರೋರ್ಗೆ, ಯಾಕಂದ್ರೆ ಇದು ಅರ್ಧಂಬರ್ಧ ಕಟ್ಟಡ ಆಗಿರೋದ್ರಿಂದ ತುಂಬಾನೇ ಇದರಲ್ಲಿ ಎಷ್ಟೋ ಗೌಪ್ಯ ಮಾಹಿತಿಗಳು ಅಡಕವಾಗಿರ್ತಕ್ಕಂಥದ್ದು.
ಹ್ಮ್ ಹೌದು.
ಏನ್ ನಾವಿಲ್ಲಿ ನೋಡ್ತಾ ಇದೀವಲ್ಲ ಜಹಾನ್ ಬೇಗಂ, ಜಹಾನ್ ಬೇಗಂ.
ಇದು ಶಾ ಬೇಗಂ, ಜಾನ್ ಬೇಗಂ ಅಲ್ಲ, ಜಹಾನ್ ಬೇಗಂ ಅವರ ಸಮಾಧಿ ನೀವು ನೋಡ್ಬೋದು ಇಲ್ಲಿ.
ಹ್ಮ್ ಮತ್ತೆ ನಾವು ಇಲ್ಲಿ ಇದು ಕೂಡ ಚೌಕಾಕಾರವಾಗಿ ಕಾಣ್ತಕ್ಕಂಥದ್ದಕ್ಕ.
ಜಾನ್ ಬೇಗಂ
ವಿಶೇಷವಾಗಿ ನೋಡಿ ಇಲ್ಲಿ ಯಾವ ರೀತಿ ಚೌಕಾಕಾರವಾಗಿರ್ತಕ್ಕಂಥದ್ದು.
ಆಲ್ಮೋಸ್ಟ್ ಇವ್ರ ಬೇಸ್ ನ ಸ್ಕ್ವೇರ್ ಅಲ್ಲಿ ಇಟ್ಟು ಮೇಲ್ಗಡೆ ಹೋದಂಗ್ ಹೋದಂಗ್ ಇವ್ರು ಗುಮ್ಮಟ ಆಕಾರ ತಗೊಂಡ್ಬರ್ತಾರ.
ಹ್ಮ್ ಅಂದ್ರೆ ಇಲ್ಲಿ ನಾವು ಇಲ್ಲಿ ಜಹಾನ್ ಬೇಗಂ ಅವರದ್ದು ಅದೇ ಅನಿಸ್ತಾ ಇದ್ರದು.
ಈ ಚಿಕ್ಕ ಚಿಕ್ಕ ಮಕ್ಕಳದನು ಐತಿಲ್ಲ ಇಲ್ಲಿ. ಇಲ್ಲಿ ಸಣ್ಣ ಮೂರು ಸಮಾಧಿಗಳು, ಅಲ್ಲೊಂದ್ ಚೂರ್ ದೊಡ್ಡದು, ಆಮೇಲೆ ಅದು ಮೋಸ್ಟ್ಲಿ ಅದು ಜಾನ್ ಬೇಗಂ ಇರ್ಬೇಕು, ಅವ್ರ ಮಕ್ಕಳು ಇರ್ಬೇಕು ಇವ್ರು ಅಲ್ಲ, ಯಾಕಂದ್ರೆ ರಾಜನಿಗೆ.
ಹ್ಮ್ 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 ಯಾಕಂದ್ರೆ ನಮಗೂ ಮಾಹಿತಿಗಳ ಕೊರತೆ ಇರೋದ್ರಿಂದ ಇದು ಹೀಗೆ ಅಂತ ಹೇಳ್ಬಿಟ್ಟು ಹೇಳಿಕ್ಕೆ ಸಾಧ್ಯ ಇಲ್ಲ, ಆಗ್ತಾ ಇಲ್ಲ.
ಬಟ್ ನಾವು ಗೂಗಲ್ ಮಾಡಿರೋ ಪ್ರಕಾರ
ಸೊ ಇಲ್ಲಿ ಕೂಡ ಒಂದು ಕಿಟಕಿ ಅಂದ್ರೆ ನಾವು ಗೋಲ್ ಗುಂಬಜ್ನಲ್ಲಿ ಏನ್ ಕಾಣ್ತೀವಲ್ಲ ಅದೇ ರೀತಿಯಾಗಿರ್ತಕ್ಕಂಥ ಕಿಟಕಿಗಳು ಇಲ್ಲಿ ಇರ್ತಕ್ಕಂಥದ್ದು ನೋಡೋಣ.
ಹ್ಮ್
ಅಂದ್ರೆ ಏನಿರ್ಬೋದು.
ಬರೀ ಹಲ್ಲಿ ಹಾವು ಇವಾಗ ಕಾಣಿಸ್ತಾವ ಅಷ್ಟ, ಹಲ್ಲಿದಾವ.
ಏಯಪ್ಪ, ನಾನು ದೆವ್ವ ಭೂತಗಳಿಗೆ ಅನಿಸ್ತೀನೋ ಬಿಡ್ತೀನೋ ಗೊತ್ತಿಲ್ಲ ಅಕ್ಕ, ಈ ಹಲ್ಲಿ ಹಾವಂದ್ರೆ ಸ್ವಲ್ಪ ಭಯ.
ಹೌದು, ಏನ್ ಇಲ್ಲಿ ಇದ್ರೊಳಗ ಜಸ್ಟ್ ಗಾಳಿಗೋಸ್ಕರ.
ಅಂದ್ರೆ ಇಲ್ಲಿ ಇದು ಕೃತಕ ಸಮಾಧಿ ಆಗಿಬಿಟ್ಟು, ಈಗ ಗೋಲ್ ಗುಂಬಜ್ನಲ್ಲಿ ಏನ್ ಕಾಣ್ತಾ ಇದೀವಲ್ಲ ಅಕ್ಕ, ಇದು ಕೃತಕ ಸಮಾಧಿ ಆಗಿಬಿಟ್ಟು ಅವರ
ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ನಾವು ನೋಡ್ತಿರೋಂತಹ ಟೋಂಬ್ ಏನಿದೆಯಲ್ಲ, ಜಾನ್ ಬೇಗಂ ಟೋಂಬು. ಅವರು ಇದನ್ನ ಆಕ್ಚುಲಿ ಗೋಲ್ ಗುಂಬಜ್ ಬ್ಲೂ ಪ್ರಿಂಟ್ ಅಂತಾನೆ ಹೇಳ್ತಾರೆ. ಏನ್ ಎಕ್ಸಾಕ್ಟ್ ಗೋಲ್ ಗುಂಬಜ್ ಏನಿದೆಯೋ ಒಳಗಡೆ ಅದೇ ಸ್ಟ್ರಕ್ಚರ್ ಇರೋದು, ಏನು ಡಿಫ್ರೆನ್ಸ್ ಇಲ್ಲ. ಸೊ ಗೋಲ್ ಗುಂಬಜ್ ಕಟ್ಟಕ್ಕೆ ಅಂತಾನೆ ಬ್ಲೂ ಪ್ರಿಂಟ್ ರೆಡಿ ಮಾಡ್ತಿದ್ರು ಅಂತ ಇಲ್ಲಿ ಜನ ಹೇಳ್ತಾರೆ. ಸೊ ಈ ಇದು ಫಸ್ಟ್ ವೈಫ್ ಆದಂತಹ ಯಾರು ಫಸ್ಟ್ ವೈಫ್ ಜಾನ್ ಬೇಗಂ ಅವ್ರೇನ್ ಮಾಡಿದ್ರು, ಇಲ್ಲಿ ಗೋಲ್ ಗುಂಬಜ್ ಎಲ್ಲ ಬೇಡ, ಇದನ್ನ ದರ್ಗಾ ಮಾಡೋಣ ಅಂತ ತಕರಾರ್ ತೆಗೆದ್ರಂತೆ. ಸೊ ಹಂಗಾಗಿ ಇದನ್ನ ಅರ್ಧಕ್ಕೆ ನಿಲ್ಸ್ಬಿಟ್ಟಿದ್ದಾರೆ, ಇಲ್ಲಿ ಈ ಪ್ಲೇಸ್ ಅಲ್ಲಿ ಗೋಲ್ ಗುಂಬಜ್ ಬೇಡ ಅಂತ. ಇನ್ನೊಂದೇನಂದ್ರೆ ಎತ್ತರದ ಪ್ಲೇಸ್ ಅಲ್ಲಿ ಕಟ್ಟಿದ್ರೆ ಆ ಸ್ಮಾರಕ ಎಲ್ರಿಗೂ ಕಾಣಿಸುತ್ತೆ. ಸೊ ಬಟ್ ಈ ಪ್ಲೇಸ್ ಏನ್ ಚೂಸ್ ಮಾಡಿದ್ರಲ್ಲ, ಇದು ತುಂಬಾ ಕೆಳ ಪ್ರದೇಶ ಅಂತಾರಲ್ಲ, ಯಾರಿಗೂ ಕಾಣಿಸಲ್ಲ ಅದು. ಸೊ ಕೆಳ ಪ್ರದೇಶದಲ್ಲಿ ಕಟ್ಟಿದ್ದಾರೆ. ಸೊ ಹಾಗಾಗಿ ಅದು ಒಳ್ಳೆ ಚಾಯ್ಸ್ ಅಲ್ಲ ಅಂತ ಮೋಸ್ಟ್ಲಿ ಅವರು ಬೇರೆ ಪ್ಲೇಸ್ ಅಲ್ಲಿ, ಅಂದ್ರೆ ಗೋಲ್ ಗುಂಬಜ್ ಇದೆಯಲ್ವಾ, ಸೊ ಆ ಪ್ಲೇಸ್ ಅಲ್ಲಿ ಆಕ್ಚುಲ್ ಗೋಲ್ ಗುಂಬಜ್ ನಾವು ನೋಡ್ಬೋದು. ಸೊ ಇದೇನಾದ್ರೂ ಕಟ್ಟಿದ್ರೆ ಪಕ್ಕ ಅದಕ್ಕೂ ಸೈಡ್ ಹೊಡಿಬೋದಿತ್ತು ಇದನ್ನ, ಆ ತರ ಕಟ್ಟಿದ್ದಾರೆ. ಸೊ ಇಲ್ಲಿ ಕಾಣಿಸ್ತಾ ಇರೋಂತಹ ಎಲ್ಲ ಇಲ್ಲಿ ಏನ್ ಟೋಮ್ಸ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ರಿಯಲ್ ಕಳೆ ಬರಹ ಇರಲ್ಲ, ಅವ್ರ ಡೆಡ್ ಬಾಡೀಸ್ ಎಲ್ಲ ಇದ್ರಲ್ಲಿ ಇರಲ್ಲ. ಯಾವಾಗ್ಲೂನು ಇಲ್ಲಿ ಕೆಳಗಡೆ ಎಲ್ಲ ಆಗ್ಲೇ ತೋರ್ಸುತ್ತಲ್ಲ ಗಾಳಿ ಬರಕ್ಕೆ ಅಂತ. ಸೊ ಆ ತರ ಇದ್ರಲ್ಲಿ ಕೆಳಗಡೆ ಆ ಅವ್ರ ಕಳೆ ಬರನ ಇಟ್ಟಿರ್ತಾರೆ, ಅಂಡರ್ ಗ್ರೌಂಡ್ ಅಲ್ಲಿ ಇಟ್ಟಿರ್ತಾರೆ. ಇವು ಬರೀ ಡಿಸ್ಪ್ಲೇಗ್ ಮಾತ್ರ ಇಟ್ಟಿರ್ತಾರೆ ಅಷ್ಟೇ. ಆಕ್ಚುಲ್ ಡೆಡ್ ಬಾಡೀಸ್ ಅವ್ರ ಕಡೆ ಬರ ಬರೋದು ಕೆಳಗಡೆ ಅಲ್ಲಿ ಪೂಜೆ ಮಾಡ್ತಿರ್ತಾರಲ್ವಾ, ಸೊ ಅಲ್ಲಿ ಅಂಡರ್ ಗ್ರೌಂಡ್ ಅಲ್ಲಿ ಇಟ್ಟಿರ್ತಾರೆ. ಅದನ್ನು ತೋರಿಸ್ತೀನಿ ನಿಮ್ಗೆ. ಅಂಡರ್ ಗ್ರೌಂಡ್ ಇದೆ, ಇಲ್ಲಿನೂ ಇದೆ. ಸೇಮ್ ಗೋಲ್ ಗುಂಬಜ್ ಅಲ್ಲಿ ಹೆಂಗಿದೆಯೋ ಎಕ್ಸಾಕ್ಟ್ ಕಾಪಿ ಅನ್ನಿದು ಬ್ಲೂ ಪ್ರಿಂಟ್ ಅಂತ ಹೇಳಿದ್ರು ತಪ್ಪಾಗಲ್ಲ. Same to same design, same to same plan ಇದೆ ಇದು. ಧ್ರುವ ಸರ್ಜಾ ಅವರು ಆಕ್ಟ್ ಮಾಡಿರೋಂತಹ ಅದ್ದೂರಿ ಮೂವಿ ಕ್ಲೈಮ್ಯಾಕ್ಸ್ ಸೀನ್ ಕೂಡ ಇಲ್ಲೇನೆ ಶೂಟ್ ಆಗಿರೋದು. ಇದಕ್ಕಿಂತ ಖುಷಿ ಬೇಕಾ ನಮ್ಗೆ? ಧ್ರುವ ಸರ್ಜಾ ಅವರು ರಾಧಿಕಾ ಪಂಡಿತ್ ಅವ್ರಿಗೆ ಪ್ರಪೋಸ್ ಮಾಡ್ಬೇಕಾದ್ರೆ ಈ ಟೋಂಬ್ ಇದೆಯಲ್ಲ, ಈ ಟೋಂಬ್ ಪಕ್ಕದಲ್ಲೇ ನಿಂತ್ಕೊಂಡು ಪ್ರಪೋಸ್ ಮಾಡ್ತಾರೆ. ಸೊ ಮೇಲ್ಗಡೆ ನೋಡ್ತಾ ಇದೀರಾ, ಸೀನ್ ಹಾಕ್ತಾ ಇದೀನಿ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನಂಗೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿ ಹೋದಾಗ ಇದು ಸೀನ್ ಅಲ್ಲೇ ಆಗಿದೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಒನ್ಸ್ ಬಂದ್ಮೇಲೆ ನನ್ಗೆ ಗೊತ್ತಾಯ್ತು, ಗೂಗಲ್ ಮಾಡಿದಾಗ ಇದು ಅಲ್ಲೇ ಶೂಟ್ ಆಗಿರೋದು ಅಂತ.
ಮೋಸ್ಟ್ಲಿ
ಹ್ಮ್ ಅದೇನದು ಗೊತ್ತಾಗ್ತಾ ಇಲ್ಲ ಅಕ್ಕ.
ಸುಮ್ನೆ ಡೆಕೋರೇಷನ್ ಅಂತ ಮಾಡಿರ್ತಾರಲ್ಲ ಫ್ರಂಟಿಗೆ ಫೌಂಟೇನ್ ಅದು ಇದು ಹಾರಾಡಕ್ ಮಾಡಿ, ಇನ್ನು ಇಲ್ಲಿ ಎಲ್ಲ ಕಟ್ತಿದ್ರ ಅನಿಸ್ತಿತ್ತು.
ಯಾಕಂದ್ರೆ ಇಲ್ಲಿ
ಹಾಗೆ ನೋಡ್ಬೇಕಾದ್ರೆ ಗೊತ್ತಾಯ್ತು ಇಲ್ಲಿ ಹಿಂದ್ಗಡೆ ಇಲ್ಲಿ ಕೆ- ಏನಂತಾರೆ ಕಳೆ ಬರಗಳನ್ನ ಇಟ್ಟಿರ್ತಾರಲ್ವಾ, ಸೊ ಅಂಡರ್ ಗ್ರೌಂಡ್ ಅಲ್ಲಿ ದರ್ಗಾ ಇದೆ ಅಂತ. ಸೊ ಅಲ್ಲಿ ಅವರು ಟೋಮ್ಗಳು ಇಟ್ಟಿದ್ದಾರೆ. ಸೊ ಅದನ್ನ ನೋಡೋಣ ಅಂತ ಹೋದ್ವಿ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅಲ್ಲಿ ಸೇಮ್ ಗೋಲ್ ಗುಂಬಜ್ ಅಲ್ಲಿ ಅದೇ ತರ ಅಲ್ವಾ, ಟೋಮ್ಗಳನ್ನೆಲ್ಲ ಅವ್ರು ಕಳೆ ಬರಗಳನ್ನೆಲ್ಲ ಕೆಳಗಡೆ ಇಟ್ಟಿರ್ತಿದ್ರು, ಮೇಲ್ಗಡೆ ಮಾತ್ರ ಡಿಸ್ಪ್ಲೇಗೆ ಆ ತರ ತೋರಿಸ್ತಾ ಇದ್ರು. ಇಲ್ಲೂ ಕೂಡ ಸೇಮ್ ಟು ಸೇಮ್, ಏನು ಡಿಫ್ರೆನ್ಸ್ ಇಲ್ಲ. ಸೊ ನಾನು ಒಳಗಡೆ ಹೋಗ್ಬೇಕು ಅನ್ಕೊಂಡೆ, ಬಟ್ ಲೇಡೀಸ್ಗೆ ಎಂಟ್ರಿ ಎಂಟ್ರಿ ಇಲ್ಲ ಅಂತ ಹೇಳಿದ್ರು, ನಾವು ಹೋಗಂಗಿಲ್ವಂತೆ. ಸೊ ಜೆಂಟ್ಸ್ ಮಾತ್ರ ಹೋಗ್ಬೇಕು ಅಂತ ಅಂದ್ರು. ಸೊ ನಾನು ಹೊರ್ಗಡೆ ಹೊರಗಡೆ ವೇಟ್ ಮಾಡ್ಕೊಂಡ್ ಕೂತ್ಕೊಂಡೆ. ಆದ್ರೂ ತೋರಿಸ್ತೀನಿ ಒಳಗಡೆ ಏನೇನಿದೆ ಅಂತ, ನಮ್ ಬ್ರದರ್ ತೋರಿಸ್ತಾರೆ ನಿಮ್ಗೆ.
ಸೊ ಮೈಕ್ ಅನ್ನೋದಲ್ರಿ.
ನಾನು ಆಗ್ಲೇ ಹೇಳ್ದೆ ಆ ಆದಿಲ್ ಶಾ ಅವ್ರಿಗೆ ಮೂರ್ ಜನ ವೈಫ್ ಅಂತ. ಅದರಲ್ಲಿ ಫಸ್ಟ್ ವೈಫ್ ಬಂದು ಜಾನ್ ಬೇಗಮ್ ಅಂತ. ಜಾನ್ ಬೇಗ ಬೇಗಮ್ ಅವ್ರದ್ದು ಇಲ್ಲಿ ಅವ್ರದ್ದು ಟೋಂಬ್ ಇದೆ. ಸೊ ಮೇಲ್ಗಡೆ ಇರೋದು ಡಿಸ್ಪ್ಲೇ, ಕೆಳಗಡೆ ಇರೋದು ಅವ್ರ ಕಳೆ ಬರಹಗಳು. ಇಲ್ಲಿ ಏನು ಸುತ್ತಮುತ್ತ ಇನ್ನೊಂದಿಷ್ಟು ಗೋರಿಗಳು ಕಾಣಿಸ್ತಾ ಇದೆ ಅಲ್ವಾ, ಸೊ ಅದು ಯಾರ್ಯಾರ್ದು ಅಂತ ಎಲ್ಲೂನು ಎಲ್ಲೂ ಅಂದ್ರೆ ಎಲ್ಲೂ ಸಿಗಲ್ಲ. ಅದು ಗೂಗಲ್ ಮಾಡಿದ್ರು ಅದ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಇಲ್ಲ. ಸೊ ಅಲ್ಲಿ ಸ್ವಲ್ಪ ಜನ ಕೂತಿದ್ರು, ಇದನ್ನ ಮೇಂಟೈನ್ ಮಾಡ್ತಿರ್ತಾರಲ್ವಾ, ಡೈಲಿ ಪೂಜೆ ಮಾಡ್ತಿರ್ತಾರಲ್ಲ, ಅವ್ರನ್ನ ಕೇಳಿದ್ವಿ.
ಅವ್ರೇನ್ ಹೇಳಿದ್ರು ಅಂದ್ರೆ, ಇದು ಸುತ್ತಮುತ್ತ ಏನ್ ಕಾಣಿಸ್ತಾ ಇದೆ ಅಲ್ಲ ಇಲ್ಲಿ ಟೋಮ್ಗಳು, ಅದು ಸಾಧು ಸಂತರ ಆಗಿನ ಕಾಲದ ಇರ್ತಾರಲ್ಲ ಅವ್ರದ್ದು ಅಂತ ಹೇಳಿದ್ರು. ಅಲ್ಲಿ ಜಾನ್ ಬೇಗಮ್ ಅವ್ರು ನಿಜವಾಗ್ಲೂ ಅಲ್ಲಿ ಟೋಮ್ ಇದೆಯಾ ಅಥವಾ ಅಲ್ಲೇ ಗೋಲ್ ಗುಂಬಜಲ್ಲೇ ಅಲ್ಲಿನೂ ತಗೊಂಡು ಹಾಕಿದಾರ ಏನೋ ಗೊತ್ತಿಲ್ಲ. ಸೊ ಅವ್ರಿಗೂ ಇನ್ನೂ ಕನ್ಫ್ಯೂಷನ್ಸ್, ಕ್ಲಾರಿಟಿ ಇಲ್ಲ. ಸೊ ಹಂಗಾಗಿ ಎಲ್ಲ ಊಹಾಪೋಹಗಳನ್ನ ನಂಬ್ಕೋಬೇಕಷ್ಟೇ, ಇಲ್ಲಿ ಆ ತರ ಇತ್ತು, ಈ ತರ ಆಗಿದೆ. ಯಾಕಂದ್ರೆ ಈ ಜಾಗದ ಬಗ್ಗೆ ಜಾಸ್ತಿ ಜನ ಗೊತ್ತಿಲ್ಲದೆ ಇರೋದಕ್ಕೆ ನಾವು ಯಾರನ್ನ ಕೇಳೋಣ, ಇಲ್ಲಿ ಯಾರನ್ನ ಕೇಳಿದ್ರು ಅಷ್ಟೊಂದ್ ಚೆನ್ನಾಗಿ ಇನ್ಫಾರ್ಮೇಶನ್ ಗೊತ್ತಾಗ್ಲಿಲ್ಲ. ಸೊ ನಮ್ಗೆ ಗೂಗಲ್ ಅಲ್ಲಿ ಗೊತ್ತಿ ಏನ್ ಕೊಟ್ಟಿದಾರೋ ಅದನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಬಂದಿರೋದು ಈ ಪ್ಲೇಸ್ಗೆ, ಅಷ್ಟೊಂದು ಗೊತ್ತಿಲ್ಲ ನನ್ಗೆ. ಮೇಂಟೈನ್ ಮಾಡಿದ್ದಾರೆ ಜಾಗ ಮಾತ್ರ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇದೆಲ್ಲ ನೋಡ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂತ ಹೊರಟ್ವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye, see you.